ಹಲೋ.
ಸರಿ, ಮ್ಯಾಟ್ರಿಕ್ ಮುಗ್ಸ್ಯಾನ್ರಿ ಹುಡುಗ. ಡಾಕ್ಯುಮೆಂಟ್ ಯಾವ ಬೇಕ್ರಿ?
ಏನಿಲ್ಲ, ಕಂಪ್ಯೂಟರ್ನಾಗ ಏನ SSLC marks card ಬಂದಿರ್ತೈತಲ್ಲ, ಅದು ಒಂದ್ ಸೆಟ್, ಮತ್ತೆ ಅವಂದು Aadhaar card, income caste certificate, ಅದ್ರ ಜೊತೆಗೆ ನೀವು LCನೂ ಕೂಡ ಇಸ್ಕೊಂಡ್ ಬಂದಿರ್ಬೇಕು. HM ಕಡೆ ಹೋಗ್ರಿ, ಅವ್ರ ಅಲ್ಲಿ ಯಾವ ಸ್ಕೂಲ್ ಅವ್ರು ಕಲ್ತಿದಾರಲ್ಲ ಆ ಸ್ಕೂಲಿಗೆ ಹೋಗಿ ಅವ್ರಿಗೆ ಹೇಳ್ರಿ ನಮ್ಗೆ LC ಬೇಕಾಗೈತೆ ಅಂತ ಹೇಳಿ. ಅವ್ರು ನಿಮ್ಗೆ ಬೈ ಹ್ಯಾಂಡ್ ಕೊಡ್ತಾರೆ.
ಕೊಡ್ಲಿಕ್ರ ಏನ್ ಮಾಡುದ್ರಿ?
ಬೈ ಚಾನ್ಸ್ ಕೊಡ್ಲಿಕ್ಕಂತಂದ್ರ ಬರ್ರಿ ಹಂಗೆ, ಅದೇನ್ ಪ್ರಾಬ್ಲಮ್ ಇಲ್ಲ. ಮತ್ತೆ ಫೋಟೋಸು ಕೂಡ ಬೇಕ. ಒಂದ್ ಕೆಲಸ ಮಾಡ್ರಿ, ಹೆಚ್ಚಿಗೆ ಫೋಟೋ ಈಗ ತೆಗಿಸಿ ಇಟ್ಕೊಂಡ್ಬಿಡ್ರಿ. ಯಾಕಂದ್ರೆ ಮುಂದೆ ಬಹಳಷ್ಟು ಬೇಕಾಗ, ಹಾಸ್ಟೆಲ್ಗೆ ಅಡ್ಮಿಷನ್ ಬೇಕಾಗತ್ತ, ನಮ್ ಕಾಲೇಜಿಗೆ ಬೇಕಾಗ್ತದ. ಸೊ ಹಾಗಾಗಿ ಫೋಟೋ ಸ್ವಲ್ಪ ಜಾಸ್ತಿ ಮಾಡಿಸ್ಕೊಂಡೇ ಇಟ್ಕೊಳ್ಳೋದು ಬಹಳ ಬೆಟರ್. ಮತ್ತೆ ಅಮೌಂಟ್ ಒಂದ್ ಸ್ವಲ್ಪ ಸೆಟ್ ಮಾಡ್ಕೊಂಡ್ಬಿಡ್ರಿ, ನಿಮ್ದು ಅಡ್ಮಿಷನ್ ಆಗ್ಬಿಡ್ತೈತಿ.
ಬ್ಯಾಂಕ್ ಪಾಸ್ಬುಕ್ ಒಂದು ಬೇಕನ್ನಾಕತ್ತಿದ್ರಲ್ರಿ.
ಹಾ, ಈ ಡಾಕ್ಯುಮೆಂಟ್ಸ್ ಅಂತೂ ಇಂಪಾರ್ಟೆಂಟ್ ಆಗಿ ಬೇಕಾ ನೋಡ್ರಿ. ಹಲೋ.
ನಮ್ಮ ಹುಡುಗ SSLCದಾಗ ಫೇಲ್ ಆಗ್ಯಾನ್ರಿ.
ಹೌದಾ?
ಹೌದ್ರಿ.
ಎಷ್ಟು ವಿಷಯ ಹೋಗ್ಯಾವ್ರಿ?
ಮೂರು ಹೋಗ್ಯಾವ್ರಿ.
ಇರ್ಲಿ ಬಿಡ್ರಿ, ಹುಡುಗಗಂತೂ ಒಟ್ಟ ಬಯಾಕ್ ಹೋಗ್ಬೇಡ್ರಿ, ಅವನಂತೂ ಏನು ಮಾಡಕ್ ಹೋಗ್ಬೇಡ್ರಿ, ಆಗಿದ್ದ ಆಗೋಯ್ತು. ಈಗ ಸೆಕೆಂಡ್ ಎಕ್ಸಾಮ್ ಏನ್ ಕರೆಸ್ತಾರಲ್ಲ, ಆ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕಂತ ಹೇಳ್ರಿ, ಬರೀತಾನ.
ನೋಡ್ರಿ, ಹುಡುಗ ಚಲೋ ಸಾಲಾಗಿದ್ದ.
ಏನು ಮಾಡಕ್ ಆಗಂಗಿಲ್ರಿ, ಮತ್ತ ಹುಡುಗರು ಹಂಗಿರ್ತಾವು, ಏನು ಮಾಡಕ್ ಆಗಂಗಿಲ್ಲ. ಅವ್ರಿಗೆ ಬೇಯ್ದಿವ್ ಅಂತಂದ್ರ ಮನ್ಸಿಗೆ ಹಚ್ಕೊಂತಾವ.
ಏ, ಆದ್ರೂ ಹೊಡೆದಿನ್ರಿ, ಭಾಳ ಬೈದಿನು ಬೈದಿನಿ.
ಇರ್ಲಿ ಬಿಡ್ರಿ, ಈ ಕೆಲಸ ಮೊದಲ ಮಾಡ್ಬೇಕಾಗಿತ್ತು ನಾವು.
ಮುಂದೆ ಹೆಂಗ್ರಿ? ಭಾಳ ಟೆನ್ಷನ್ ತೊಗೊಂಡನ.
ಇರ್ಲಿ ನೋಡ್ರಿ, ಅವ್ನ್ ಫೇಲ್ ಆದ್ರ ಅವನಿಗೆ ಜೀವನದಾಗ ವ್ಯಾಲ್ಯೂ ಏನು ಅನ್ನೋದು ಗೊತ್ತಾಗತ್ತ.
ಹೌದ್ರಾ?
ಮತ್ತೆ ಏನ್ ಮಾಡಿ, ಇಡೀ ವರ್ಷ ಚೈನಿ ಮಾಡಿರ್ತಾರ, ಮತ್ತೆ ಈಗ ಫೇಲ್ ಆಯ್ತಂತಂದ್ರ ಮತ್ತೆ ಏನ್ ಮಾಡಕ್ಕಾಕೈತಿ ಈಗ?
ಏನಿಲ್ಲ ಬಿಡ್ರಿ.
ಇಷ್ಟು ವರ್ಷ ಕಲ್ಕೊಂತ ಬಂದಾನ, ಇದು ಒಂದು ಸರಿ ಫೇಲ್ ಆಗಿದ್ನಂತಂದ್ರ ಮತ್ತ ಅದನ್ನ ನಾವೇ ನಾವೇ ಏನಾರ ಮಾಡಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತ.
ಮುಂದೆ ಅಡ್ಮಿಷನ್ ಸಿಗ್ತಾವ್ರಿ?
ಏ ಅಕ್ಕ ಅಕ್ಕೋರ್, ಆಮೇಲೆ ಅಡ್ಮಿಷನ್ ಸಿಗ್ತಾವ್ರಿ.
ಅದ ಟೆನ್ಷನ್ ಇತ್ತಡ್ರಿ.
ಹಾ ಹಾ, ಅದನ್ನೇ ಬಗ್ಗೆ ಏನ್ ಟೆನ್ಷನ್ ತಗೋಬೇಡ್ರಿ.
Thanks ರೀ ಸರ.
ಓಕೆ ಓಕೆ, ಏನ್ರಿ?
ಹಾಂ, ಆತಲ್ರಿ ಸರ್.
ಹಲೋ.
ಸರ್ ನಮಸ್ಕಾರ. ನಮ್ಮ ಮಗ್ಗ ಈಗ SSLC result ಆಗಿ 85 ಮಾಡ್ಯಾನ್ರಿ. ಅವಂಗ ಅಗ್ರಿಕಲ್ಚರ್ ಮಾಡಿಸ್ಬೇಕಂತೈತಿ, ಮತ್ತು ಅವನು ಸಹಿತ ಹಠ ಹಿಡ್ದನ್ರಿ ಅಗ್ರಿಕಲ್ಚರ್ ಮಾಡ್ತೀನಿ ಅಂತೇಳಿ. ಅದಕ್ಕೆ ಏನೇನು ಮಾಡ್ಬೇಕ್ರಿ?
ಅದಕ್ಕೆ ಏನಿಲ್ಲ, PUC science ಮಾಡಿಸ್ರಿ. ಸೈನ್ಸ್ ಒಳಗ PCMB subject ತಗೊಳಕ್ ಹೇಳ್ರಿ ಅವಂಗ. ಬಯಾಲಜಿ ಅಂತೂ ಕಂಪಲ್ಸರಿ ಬೇಕ.
ಬಯಾಲಜಿ ಮಾಡಬೇಕೇನ್ರಿ?
ಹಾ ಹಾ, ಮತ್ತ ಆಮೇಲೆ PUC first year ಮತ್ತೆ ಸೆಕೆಂಡ್ ಇಯರ್ ಆದ್ಮೇಲೆ CET exam conduct ಮಾಡ್ತಾರ. ಆ ಎಕ್ಸಾಮ್ ಒಳಗಡೆ ಅಪ್ಲಿಕೇಶನ್ ಹಾಕುವಾಗ BSc ಅಗ್ರಿಕಲ್ಚರ್ ಅಂತ ಹೇಳಿ ಮೆನ್ಷನ್ ಮಾಡ್ಬೇಕಾಕೈತಿ. ಅವ್ ನೀವು ಸೈನ್ಸ್ ಅಡ್ಮಿಷನ್ ಮಾಡ್ಸ್ರಿ, ನಿಮ್ಗೆ ಆಮೇಲೆ ನಾನು ಹೇಳ್ತೇನಂತ BSc agri ಮಾಡ್ಬೇಕಾದ್ರ ಏನೇನ್ ಮಾಡ್ಬೇಕಂತ ಹೇಳಿ.
ಬೇರೆ ಮಾಡಿಸಿದ್ರೆ ಆಗಂಗಿಲ್ರಿ?
ಹಾ ಹಾ, ಸೈನ್ಸ್ ಮಾಡಿಸ್ಬೇಕು ನೀವು.
ಆತಲ್ರಿ, ಸೈನ್ಸಿಗೆ ಹಚ್ಚಿ ಬಂದ್ಬಿಡ್ತೀನಿ.
ಹಾ, ಅಷ್ಟ್ ಮಾಡ್ರಿ.
ಇಡ್ತೀನಿ ಸರ, ಮತ್ತಿನ್ನ ಏನ್ರ ಬೇಕಾದ್ರೆ ಹಚ್ತೀನಿ ರೀ.
ಹಾ, ಆಯ್ತಾಯ್ತು.